आमी गर्वान आपयता म्हणटा कुंबारवाडा म्हळ्यार जोयडा म्हळ्यार यो घरा वचया जेवण करुया तांदूळ आसा आमचे कडेन. आज ती परिस्थिती रामनगर जाला. तशें म्हणून रामनगर, सीबर्ड आमी गेले, नागरहोळे, ಬಂಡೀಪುರ್ ಸಗಳ गेले ಎಲ್ಲ ಕಡೆ ಪರಿಹಾರ ಏನಿದೆ, ಪುನರ್ವಸತಿ ಏನಿದೆ ಅಲ್ಲ, ಆ ಹಂಡ್ರೆಡ್ ಪರ್ಸೆಂಟ್ ಪುನರ್ವಸತಿ ಫೇಲ್ ಆಗಿದೆ ದೇಶದಲ್ಲಿ. ಎಲ್ಲೆಲ್ಲೂ ಪುನರ್ವಸತಿ ಸ್ಟ್ಯಾಂಡ್ ಆಗಿದೆ ಅಂತ ಯಾರೊಬ್ಬರು ಹೇಳಿದ್ರೆ ನಾವು ಕೇಳ್ತೇವೆ ಪುನರ್ವಸತಿ. ಆದ್ರಿಂದ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಎರಡ್ ಸಾವಿರದ ಮೂರಲ್ಲಿ ಯಾವುದೇ ಕಾರಣ ಪುನರ್ವಸತಿ ಮಾಡುದು ಬೇಡ, ಆ ಒಂಬತ್ತು ನ್ಯಾಷನಲ್ ಪಾರ್ಕ್ ಅನ್ನು ತೆಗೆದ ಜನರಿಗೆ ಮತ್ತು ಆ ಊರಿಗೆ ಕಳಿಸಿ ಸರ್ಕಾರ ಒಂದು ಆದಿಸೂಚನೆ ಹೊರಡಿಸಿ, ಅಂತಿಮ ಆದೇಶನ ಹೊರಡಿಸಿ, ಫೈನಲ್ ನೋಟಿಫಿಕೇಶನ್, ಯಾವುದೇ ಕಾರಣಕ್ಕೂ ಸ್ಥಳೀಯರಿಗೆ ಒಕ್ಕಲಿಸಬಾರದು ಅಂತ ಫಸ್ಟ್ ಒಂದು ನಿರ್ದೇಶನ ಒಂದು ಮಾಡಿದ್ದಾರೆ. ಇವತ್ತೊಂದು ಆಪ್ಷನ್ ಇಟ್ಟಿದ್ದಾರೆ ಅಂತ ಹೇಳ್ತಾರೆ, ಯಾವುದು ಸಂಸ್ಥೆ ಇಟ್ಟಿದ್ದಾರೆ ಏನೋ ನಮ್ಗೆ ಗೊತ್ತಿಲ್ಲ, ಅದಕ್ಕೆ ನಮ್ದು ವಿರೋಧನೂ ಇದೆ ಮತ್ತು ಅದಕ್ಕೆಲ್ಲ ನಮ್ಗೆ ಸಪೋರ್ಟ್ ಇಲ್ಲ. ಇವತ್ತು ಸಾಕಷ್ಟು ಜನ ಸೇರಿದ್ರಿ, ಬಹಳ ಜನ ಮಾತಾಡಿದ್ದಾರೆ. ಕಾನೂನು ಅಡಿಯಲ್ಲಿ ನಮ್ಗೆ ಅನ್ಯಾಯ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ನಮ್ಮ ಹಕ್ಕುಗಳನ್ನು ನಾವು ಬಿಡುವುದಿಲ್ಲ. ಶಾಲೆಗಳಿಗೆ ಭದ್ರತೆ ನೀಡಬೇಕು, ಅರಣ್ಯ ಇಲಾಖೆ ನೀಡಬೇಕು, ಎಲ್ಲಾ ಟವರ್ಗಳಿಗೆ ಮುಕ್ತಿ ನೀಡಬೇಕು. ಇಲ್ಲಿ ಜೋಡ ತಾಲೂಕಾದ್ಯಂತ ಈ ದೀಪಾವಳಿ ಟೈಮ್ಗೆ ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಮಾಡಬೇಕಾದ್ರೆ ಟವರ್ಗೋಸ್ಕರ ಪೂರಾ ತಾಲೂಕ್ ಭರ್ ನಿರಂತರ ಹೋರಾಟ, ಅನ್ನ ಸತ್ಯಾಗ್ರಹ ಹೋರಾಟ ಆಮ್ही ಕಚ್ಚಿ ಪಟ್ಟಲೆ ಸುಭಾಷ್ ಡಿಸ್ಕಸ್ केले. आज ಪಾಯಿಂಟ್ ಧೋರಣೆ ಬಗ್ಗೆ ಆಮ್ही ಪಡೆಯ ಕೋಣ ಅರಣ್ಯ ಇಲಾಖೆ ಯಾರು ಬರ್ತಾರೆ ಆಕ್ಷೇಪಣೆ ಬಗ್ಗೆ ನಮ್ಗೆ ತಿಳಿಸ್ಬೇಕು. ಇಲ್ಲದ್ರೆ ದೀಪಾವಳಿ ಟೈಮ್ಗೆ ಇಡೀ ಜೋಡ ತಾಲೂಕಿನಲ್ಲಿ ಹೋರಾಟ, ಜನಪ್ರತಿನಿಧಿಗಳು ನಮ್ಗೆ ಸಪೋರ್ಟ್ ಮಾಡಿ ಬರ್ಬೇಕು. ನಾವು ಅಣಸಿಯಲ್ಲಿ ಒಂದು ನಿರ್ಣಯ ಮಾಡಿದೆವು, ಆವಾಗ ಯಾವುದೇ ಪಾರ್ಟಿ ಪಕ್ಷದ ಇಲ್ಲ, ಯಾರೋ ಬಂದ್ರೆ ಕೂಡ ನಮ್ದು ಮಾತು ಫಸ್ಟ್ ಕೇಳಬೇಕು. ಅದು ಹೋರಾಟ ಮಾಡುವ ಹೋರಾಟ ಮಾಡುವಾಗ ಏನಾಯ್ತು ಅಂದ್ರೆ, ನಂತರ ಒಂದ್ ದಿವಸ ಅಣಸಿಯಲ್ಲಿ ಕೇಸ್ ವೀನ್ ಆಯ್ತು. ಇಡೀ ದೇಶದಲ್ಲಿ ಕೇಸ್ ವೀನ್ ಆಗಿದ್ದೇ ಅಣಸಿಯಲ್ಲಿ. ಈ ನ್ಯಾಷನಲ್ ಪಾರ್ಕ್ ಕರ್ನಾಟಕ ನಾಮ್ ನಾವು ಕೇಸ್ ವೀನ್ದಲ್ಲಿ ಮಾಡ್ಯಾರ ಅಣಸಿದು ಎಲ್ಲ ಕಡೆ ನಾಗರಹೊಳೆ, ಬಂಡೀಪುರ ಎಲ್ಲ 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 ಕಡೆ ಎಬ್ಸ್ ಹಾಕಿದ್ರು. ನಾವು ನಿರಂತರ ಹೋರಾಟದಲ್ಲಿ ಇದ್ವಿ, ಅಣಸಿಗೆ ಪಕ್ಷಾತೀತವಾಗಿ ಹೋರಾಟ ಮಾಡ್ತಿದ್ವಿ. ಆದ್ರಿಂದ ಲಾಸ್ಟ್ ಕೇಸ್ ಏನು ಏನಾಯ್ತು ಅಂದ್ರೆ, ಯಾವುದೇ ಕಾರಣಕ್ಕೂ ಅರಣ್ಯವಾಸಿಗಳನ್ನು ಒಕ್ಕಲಿಸುವುದಿಲ್ಲ ಅನ್ನೋ ಫೈನಲ್ ನೋಟಿಫಿಕೇಶನ್ ಆಯ್ತು ಆಯ್ತು. ಈಗ ಒಂದು ಇವರು ಒಂದು ಫಾರ್ಮ್ ಕೊಡ್ತಾ ಇದ್ದಾರೆ ಸ್ವ ಇಚ್ಛೆಯಿಂದ ಅಂತ. ಸ್ವ ಇಚ್ಛೆ ಅಂದ್ರೆ ಏನು? ಒಂದು ಹತ್ತು ಲಕ್ಷ ಹತ್ತು ಎಕರೆ ಇದೆ, ಇಪ್ಪತ್ತು ಎಕರೆ ಇದೆ, ಐವತ್ತು ಎಕರೆ ಜಮೀನಿದೆ, ಸ್ವ ಇಚ್ಛೆಯಿಂದ ಮನೆ ಬಿಟ್ಟು ಕೊಡೋದು ಯಾವ ವಿಚಾರ ಅದು? ಮತ್ತು ಆ ಫಾರ್ಮ್ನಲ್ಲಿ ಬರೆಯಲ್ಲ, ಫಾರ್ಮ್ ಕೋರ್ಟಾಗ ಹೋದ್ಲೇನಾ ಫಾರನ್ ಬರ ಕೋರ್ಟ ಹೋದ್ಲೇನಾ ಮಗಜೆ ಹಾತ್ ಬಂದ ಯಾವುದೇ ಕಾನೂನಲ್ಲಿ ಕೈ ಕಟ್ಟಿ ಇಡಬೇಕಂತ ಎಲ್ಲಿ ಕಾನೂನು ಇಲ್ಲ. ಕಾನೂನು ಎಲ್ಲರಿಗೂ ಒಂದೇ ಇದೆ. ಇವತ್ತು ಬಡವ ನ್ಯಾಯಾಲಯಕ್ಕೆ ಹೋಗ್ಬೋದು, ಕೋರ್ಟಿಗೆ ಹೋಗ್ಬೋದು, ಎಲ್ಲೇ ಹೋಗ್ಬೋದು, ತನ್ನ ಆಸ್ತಿ ಕಳ್ಕೊಂಡ್ರೆ ಯಾರೋ ಒಂದು ಪಿಟಿಷನ್ ಆಗ್ಬೋದು. आणि कितले चेडवांक का चेडवांक प्रत्येक मनीस मेला डांग मेलो मग चेडवाल नाव डावटो रिकार्ड येता. बायलेक आतां काका आला फर्स्ट बायलेक परिहार नाम सांगला खंयच्या कायद्यात बायलेक परिहार ना असो ना. तुम्ही खंय बघा आतां कोण बायल मेली घोव मेलो ताबडतोब बायले आनी पोरांल्या नांवाचेर रिकार्ड आसा. तर ह्या वायल्ड लायफ कायद्यात काय सांगता बायलेक पयशे ना म्हणटा. ते जर भारतात कायदो असो आसा सांगा बायलेक कोणी काय म्हणटा घोव मेला तिकडे बायलेकच अधिकार तो म्हणटा. आणि खंयच्या बी समाजात काय आसा बायल ही घराची बापूय बुदवंत घोव उरलो संपूर्ण अधिकार बायलेचो.
आतां आमी सुद्दां माती पांच मिनटां धा मिनटां पयलीं कित्याक वयता म्हणल्यार बायलेक भियोन वयता, म्हणल्यार बायल बडयना म्हणून एक बायलेक संवसारांत तितलो हें आसा, काळजी आसा. ते आज आयिल्ले न्हू महाभारताचो रामायणातून काय येयला काय म्हणल्यार काय पद्दत चल्ला म्हणल्यार सीतावर द्रौपदीवर रामायण महाभारताचेर कल्चर सगळें चल्ले, भगवद्गीतेचेर हो देश चल्लेलो. आज काम पुजा पाठ करता सगळे पोरा तारा हे सगळे त्या कल्चराक आमी संबंद जगले लोक. आज आमकां नಮ್ದು ಎಲ್ಲಿ ಒಂದು ಪಾಯಿಂಟ್ ಬಂತು, ಶಿಷ್ಯ ಬಂದ್ರು ಆ ಅಣಸಿಗೆ ಶಿಷ್ಯ ಬಂದ ಕೂಡಲೇ ಸುಮಾರು ಅರ್ಜಿಗಳನ್ನು ನೋಡಿದ್ರು, ಆ ತುಂಬಿದ್ದು ಅರ್ಜಿ ಇದು ಯಾರು ಕೊಟ್ಟಾರ? ಇಲ್ಲ ಅವರು ಸೋಕಸಿಂದ ಕೊಡ್ತಾರೆ. ಸೋಕಸಿಂದ ಹೆಂಗ ಅರ್ಜಿ ಕೊಡ್ತಾ ಕೊಡ್ತಾರೆ ಅವರು ಇಷ್ಟು ಪರಿಹಾರಕ್ಕೆ, ಕಡಿಮೆ ಪರಿಹಾರಕ್ಕೆ ಅಂತ ಜೋರು ಮಾಡಕ್ ಹೋಗಿದ್ರು ಅವ್ರಿಂದ. ಮತ್ತೊಂದು ಏನಾಯ್ತು ಅಂದ್ರೆ खूब करें करता म्हणल्यार चवथी आदले दिसा शिकारी करता एस लक्ष खानापूर बी उंदीर बी म्हणून करता आनी ते मटण करता. आमगेले काय करता जोडा तालुक्यात चवथ उरले म्हणल्यार मासळी चव उरल्या घरांतल्यान भायर काडून उडयता. कोण चवथी टायमार कोण मासळी खायना, मटन बी खायना, काय ना शिष्याक सांगलो ಇಲ್ಲಿ ನೀವು ಯಾರು ಕೊಟ್ಟರೆ ಸಹ ತಗೊಳ್ಳೋದಿಲ್ಲ ಅಂತ. ಮೀನು ಸಹ ಅಸಿ ಸಂಸ್ಕೃತಿ ಆಮ್ಗಲೆ ಆಸ. आणि पहिले ಎಲ್ಲರಿಂದ ನಾವು ಮರಗಳನ್ನು ಪೂಜೆ ಮಾಡ್ತೇವೆ, ಮಾತಾನ ಮಾಡ್ತೇವೆ, ಸಿಂಹ ಮಾಡ್ತೇವೆ. ಎಲ್ಲ ಸಂಸ್ಕೃತಿ ನಮ್ದು ಏನಿದೆ ಅಂದ್ರೆ ಕಾಡಿಗೆ ಸಂಪರ್ಕ ಹೊಂದಿದಂತ ಒಂದು ಇದು ಇದೆ. ಅದನ್ನು ಮನಗಂಡು ಅವತಾರ್ ಸಿಂಗ್ ಒಂದು ಡಿ ಎಫ್ ಒಂದು ರಿಪೋರ್ಟ್ ಮಾಡ್ತಾರೆ, ಈ ಜನರಿಂದ ಪರಿಸರ ಹಾಳಾದ ಯಾವುದೇ ಕಾರಣಕ್ಕೂ ಇವರನ್ನು ಒಕ್ಕಲಿಸಬಾರದು ಅಂತ. ಅದೇ ಒಂದು ಅಂತಿಮ ನೋಟಿಫಿಕೇಶನ್ ಆಗ್ತದೆ, ಎಲ್ಲ ಜನರು ಇಲ್ಲೇ ಇರಬೇಕು, ಯಾವುದೇ ಕಾರಣಕ್ಕೂ ಒಕ್ಕಲಿಸಬಾರದು ಅಂತ. ಅಷ್ಟೇ ಇತ್ल्या कायद्याक जावन त्यो आतां बायलां पर्याय ना तो एप्लिकेशन घेवन नाचता लोक. तशें कोण बायलां पर्याय ना कोण एप्लिकेशन घेवन नाचता, बायले फस्ट दिवं जाय पर्याय. आतां काय तर आमी घरचे करचे कित्याक पोरा बायलेसून करचे आनी कोणा समाजासून करचे. पूण जास्त हांगा वतना ಈ ಒಂದು ಹೋರಾಟಕ್ಕೆ ಸಂಪೂರ್ಣವಾದ ಜೋಳ ತಾಲೂಕಿನ ಜನರ ಬೆಂಬಲ ಇದೆ. ಮುಂದಿನ ದಿನಗಳಲ್ಲಿ ಮತ್ತು ಹೋರಾಟ ಮಾಡ್ತೇವೆ. ಇವತ್ತು ಮಧ್ಯಾಹ್ನ ನಾವೇನು ಅಪ್ಲಿಕೇಶನ್ ಕೊಡುವಾಗ ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು. ಎಲ್ಲಿ ತನಕ ಡಿ ಎಫ್ ಅವರು ಬರೋದಿಲ್ಲ, ಸಂಬಂಧಪಟ್ಟ ಅಧಿಕಾರಿ ಬರೋದಿಲ್ಲ, ಅಲ್ಲಿ ತನಕ ನಾವು ಸ್ಟ್ರೈಕ್ ಹಿಂದೆ ಬರೋದಿಲ್ಲ ಅಂತ ಹೇಳ್ತಾ ನನ್ನ ಮಾತನ್ನು.
ತಾಲೂಕಿನ ಬಗ್ಗೆ, ಕಾನೂನಿನ ಬಗ್ಗೆ ವಿಸ್ತಾರವಾಗಿ ತಿಳಿಸಿ ಹೇಳಿಕೊಟ್ಟ ದತ್ತಾರಾಮ್ ದೇಸಾಯಿ ಅವರಿಗೆ ಧನ್ಯವಾದಗಳು. ಅದೇ ರೀತಿ.